ಮತ್ತು ಇಡೀ karnataka ರಾಜ್ಯದಲ್ಲಿ ಮಂಡ್ಯ ಜಿಲ್ಲೆ ಒಂದು ಶಾಂತಿ ಸೌಹಾರ್ದತೆ ನೆಲೆ ಇದು. ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಏನಾದರೂ ಮಾಡಿ bjp ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಲೆಕ್ಕಾಚಾರದೊಳಗಡೆನೆ ಹಿಂದೆ ಅವರು ಲೋಕಸಭೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವ್ರನ್ನ ಏನಾದರೂ ಮಾಡಿ ನೀವೇ ಸ್ಪರ್ಧೆ ಮಾಡಬೇಕು ಇಲ್ಲಿ ಅಂತೇಳಿ ಕೇಂದ್ರ ಕೊಡಿಸ್ಬೇಕು, ಅಲ್ಲಿಂದ ಯಾವ್ದಾದ್ರು ಒಂದು ಮಂತ್ರಿ ಸ್ಥಾನ ಕೊಟ್ಟು ಇಲ್ಲಿನ ರಾಜಕೀಯ ಹಿತ ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಇಲ್ಲಿ ಏನು ಬೇಕು ಜೆ ಡಿ ಎಸ್ನವ್ರ ಜೊತೆ ಸೇರಿ bjp ತಮ್ಮ ಲಾಭ ಮಾಡ್ಕೊಳ್ಳಿಕ್ಕೆ ಎಲ್ಲ ರೀತಿಯಾದಂಥ ಕುತಂತ್ರ ಪ್ಲಾನ್ಗಳನ್ನು ನಡೆಸಿದ್ರು. ಆದರೆ ಜೆ ಡಿ ಎಸ್ನಲ್ಲಿರ್ತಕ್ಕಂಥ ಏನು ಯಾರು ಕುಮಾರಸ್ವಾಮಿ ಅವ್ರಿಗಿರ್ಬೋದು, ದೇವೇಗೌಡರಿಗಿರ್ಬೋದು, ಇದು ಇದು ರಾಜಕೀಯ ಹಿತಾಸಕ್ತಿ ಏನಿದೆ, ಹಿನ್ನೆಲೆ ಏನಿದೆ ಅನ್ನುವಂಥದ್ದನ್ನು ಅವರು ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಮಂಡ್ಯ ಜಿಲ್ಲೆ ರೈತರ ಬಡ ಸಮಾಜ ಜನಸಾಮಾನ್ಯರ ಇವರು ಇವತ್ತು ಬಲಿ ಕೊಡ್ಲಿಕ್ಕೆ ಹೊರಟಿದ್ದಾರೆ B J P R S ಎಸ್ನ ಸಂಘ ಪರಿವಾರದ ಒಂದು ಶಾಂತಿ ಸೌಹಾರ್ದತೆಯಲ್ಲಿರ್ತಕ್ಕಂಥ ಈ ಮಂಡ್ಯ ನೆಲವನ್ನು ನಾವು ಕೇಳ್ತಾ ಇದ್ದೀವಿ. ಈಗ ಮೊನ್ನೆ ಬಂದು ಎಲ್ಲರೂ ಭಾಷಣ ಮಾಡ್ಬಿಟ್ಟು ಹೋದ್ರು. ಏನಂತ ಭಾಷಣ ಮಾಡಿದ್ರು? ತೊಡೆ ತಟ್ಟೋದು ಗೊತ್ತಿದೆ, ಮತ್ತು ತಲೆ ಕತ್ತರಿಸೋದು ಗೊತ್ತಿದೆ ಅಂತೇಳಿ. ಈ ಥರದಲ್ಲಿ ಒಂದು ಪ್ರಚೋದನಕಾರಿ ಭಾಷಣ ಮಾಡಿ ಹೋಗ್ತಕ್ಕಂಥವ್ರು ಹಿಂದೆ ಈ ಮಂಡ್ಯದ ನೆಲದಂಥ ಕಡೆಯಲ್ಲಿ ಶಾಂತಿ ಸೌಹಾರ್ದತೆ ಅಂದರೆ ಬದುಕ್ತಕ್ಕಂಥ ಜನರು ಇವತ್ತು ಯಾವ ಪರಿಸ್ಥಿತಿನಲ್ಲಿದ್ದಾರೆ? ಸುಮಾರು ಐನೂರಕ್ಕೂ ಹೆಚ್ಚು ಜನರ ಮೇಲೆ ಕೇಸ್ ಬುಕ್ ಆಗಿದೆ. ಆ ಕೇಸ್ ಬುಕ್ ಆಗಿರ್ತಕ್ಕಂಥವ್ರು ಏನಾದರೂ ಸಿ ಟಿ ರವಿಯವರ ಮನೆ ಮಕ್ಳ ಮೇಲೆ ಕೇಸ್ ಬುಕ್ ಆಗಿದೆಯಾ? ಇಲ್ಲ ಯತ್ನಾಳ್ ಮನೆ ಮನೆ ಮಕ್ಳ ಮೇಲೆ ಏನೋ ಕೇಸ್ ಬುಕ್ ಆಗಿದೆಯಾ? ಇಲ್ಲ ಸುಮಲತಾ ಮಗನ ಮೇಲೆ ಏನಾದ್ರು ಕೇಸ್ ಬುಕ್ ಆಗಿದೆಯಾ? ಇಲ್ಲ ಆರ್ ಅಶೋಕ್ ಅವರ ಮನೆ ಮಕ್ಳ ಮೇಲೆ ಏನಾದರೂ ಕೇಸ್ ಬುಕ್ ಆಗಿದೆಯಾ? ಇನ್ನು bjp ನಾಯಕರ ಮಕ್ಳ ಮೇಲೆ ಏನಾದರೂ ಈ ಥರ ಕೇಸ್ ಬುಕ್ ಆಗಿದೆ? ಯಾರು ಕೇಸ್ ಬುಕ್ ಆಗಿರ್ತಕ್ಕ ಒಬ್ಬ ಹೆಣ್ಣು ಮಗಳನ್ನ ಏನೋ ಅವರು ಪ್ರಚೋದನಕಾರಿಯಾಗಿ ಮಾತಾಡಲಿಕ್ಕೆ ಇವ್ರು ಘೋಷಣೆ ಕೂಗೊಟ್ಟಿದ್ಕ ಆ ಹೆಣ್ಮಗಳು ಘೋಷಣೆ ಕೂಗಿದ್ದಾಳೆ. ಆ ಹೆಣ್ಣು ಮಗಳು ಏನೋ ಒಂದು ಕಡೆ ಕೆಲಸ ಮಾಡಿ ಟೋಲಲ್ಲೋ ಪೆಟ್ರೋಲ್ ಬಂಕ್ನಲ್ಲೋ ಕೆಲಸ ಮಾಡಿ ಜೀವನ ಬದುಕನ್ನು ನಡೆಸ್ತಿದಂಥ ಹೆಣ್ಣು ಮಕ್ಳ ಮೇಲೆ ಕೇಸ್ ಆಗಿದೆ ಇವತ್ತು. ಈ ಕೇಸ್ ಆಗ್ತಕ್ಕಂಥದ್ದು ಜನರು ಒಬ್ರಿಗೊಬ್ರನ್ನ ಎತ್ಕಟ್ತಕ್ಕಂಥದ್ದು bjp ಯಾವತ್ತೂ ಇಂಥ ಕೋಮು ಗಲಭೆಗಳಾಗ್ತಕ್ಕಂಥದ್ದನ್ನೇ ಏನು ರಣಹದ್ದುಗಳ ರೀತಿಯಲ್ಲಿ ಕಾಯ್ತಾ ಇರ್ತಾರೆ. ಈ ರಣಹದ್ದುಗಳ ರೀತಿಯಲ್ಲಿ ಕಾಯ್ತಾ ಇದ್ ಎಲ್ಲಿ ಎಲ್ಲಿದ್ದಾರೆ ಬನ್ನಿ ಬನ್ನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಯಾವ ದೇಶದಲ್ಲಿ ಇರ್ತಾರೋ, ಯಾವ ರಾಜ್ಯದಲ್ಲಿ ಇರ್ತಾರೋ, ಯಾವ ನಾಡಿನಲ್ಲಿ ಇರ್ತಾರೋ ಗೊತ್ತಿಲ್ಲ. ಆದರೆ ಅವ್ರನ್ನ ದುಡ್ಡು ಕೊಟ್ಟು ಪೆಟ್ರೋಲ್ ಹಾಕಿ ಏನೋ ಒಂದು ಕತೆ ಮಾಡಿ ಹಸಿರು ಶಾಲುಗಳನ್ನು ಎಲ್ಲಿಂದನೋ ತರಿಸಿ, ಮತ್ತು ಇಲ್ಲಿಂದ ಜನ ಮಂಡ್ಯ ಜಿಲ್ಲೆ ಜನ ಅಷ್ಟು ಬಂದಿದ್ದಾರೆ ಅನ್ನುವಂಥದ್ದು ನಮಗೆ ಇನ್ನೂ ಸಂಶಯಾಸ್ಪದ ಇದೆ. ಬೇರೆ ಬೇರೆ ಕಡೆಯಿಂದ ಜನ ತರಿಸಿ ಮದ್ದೂರಿಗೆ, ಮತ್ತು ಇದನ್ನು ಗಣೇಶನ ಉತ್ಸವದ ಹೆಸರಿನಲ್ಲಿ ಇವತ್ತು ಎಲ್ಲರನ್ನೂ ಒಂದು ಕಡೆ ಸೇರಿ ಇವತ್ತು ಪ್ರಚೋದನಕಾರಿ ಭಾಷಣ ಮಾಡಲಿಕ್ಕೆ ಇವತ್ತು ಹೊರಟಿದ್ದಾರೆ. ಅದನ್ನು ನಾವು ಕೇಳ್ತಾ ಇದ್ದೀವಿ. ಇಡೀ ಕರ್ ಮಂಡ್ಯ ಜಿಲ್ಲೆನಲ್ಲಿ ಇದು ಕುವೆಂಪು ಅವರ ನಾಡಿ, ಸರ್ವ ಜನಾಂಗದ ಶಾಂತಿ ಇದ್ದಂಥ ಈ ನಾಡಿನಲ್ಲಿ ಇವತ್ತು ಯಾವತ್ತೂ ಸಹ ನಾವು ಒಂದು ಕೃಷಿಯನ್ನು ನಂಬಿ ಬೇವರನ್ನು ನಂಬಿ ಬದುಕ್ತಂಥ ಜನ. ಇದು ಸಿಹಿ ನಾಡು ಮಂಡ್ಯ ಜಿಲ್ಲೆ. ಇದು ವಿಷದ ಬೀಜ ಬಿತ್ತಲಿಕ್ಕೆ ನಾವು ಹಿಂದೆ ಇದ್ದಂಥ ಯಾರೇ ಆಗಿದ್ರು ಅದಕ್ಕೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ. ಆದರೆ bjpಯ ಆರು ಜನ ಮಾಜಿ ಶಾಸಕರು ಮತ್ತು ಕಾರ್ಯಕರ್ತರು ಇದ್ರೊಳಗಡೆ ಸೀರಿಯಸ್ ಆಗಿ ಅವರೇ ನಿಂತು ಬಂದ್ ಮಾಡಿಸಿದ್ದಾರೆ. ಮತ್ತು ಕುಮಾರಸ್ವಾಮಿ ಮಗ ನಿಖಿಲ್ ಕುಮಾರಸ್ವಾಮಿ ಎರಡು ವರ್ಷಗಳ ಹಿಂದೆ ಏನು ಶಾಂತಿ ಸೌಹಾರ್ದತೆ ಕೋಮುವಾದವನ್ನು ವಿರೋಧ ಮಾಡ್ತಿದ್ದವರು ಅವ್ರ ಪಕ್ಷಕ್ಕೆ ಸೇರ್ಕೊಂಡ ತಕ್ಷಣನೇ ಇವತ್ತು ಪ್ರತಾಪ್ ಸಿಂಹನ್ನ ಮೀರಿಸಿ ಇವತ್ತು ಮಾತಾಡುವಂಥ ರೀತಿನ ಎರಡು ವರ್ಷದಿಂದ ಎರಡೂವರೆ ವರ್ಷದಿಂದ ನೋಡ್ತಾ ಇದೀವಿ ಅನ್ನುವಂಥ ಪದಗಳನ್ನ ಬಳಕೆ ಮಾಡ್ತಾ ಇದ್ದಾರೆ. ಇವತ್ತು ಸುಮಲತಾ ಗ್ಯಾರಂಟಿ ಯೋಜನೆ ಬಗ್ಗೆ ಮಾತಾಡ್ತಾರೆ, ಬಿಟ್ಟಿ ಭಾಗ್ಯ ಅಂತ. ಸುಮಲತಾ ಅವರು ನಮ್ಮ ಗ್ರಾಮೀಣ ಭಾಗದ ಕಟ್ಟೆ ಕಡೆನಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಬಡ ಕೂಲಿಕಾರು ರೈತ ಹೆಣ್ಣುಮಕ್ಳು ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಬೊಕ್ಕಣ್ ನಾಟಿ ಹಾಕ್ತಾರೆ, ಮತ್ತೆ ಕಳೆ ಕೀಳ್ತಾರೆ, ಮತ್ತೆ ಅದ್ರ ಜೊತೆಗೆ ಪೈರ್ ಕೀಳ್ತಾರೆ, ಮತ್ತೆ ಗಬ್ಬನ್ ಗಬ್ಬನ್ ಗದ್ದೆ ಒಳಗಡೆ ಅವರು ಬೆಳಗ್ಗೆಯಿಂದ ಸಂಜೆ ತನಕ ಕಳೆ ತೆಗಿತಾರೆ, ಮತ್ತೆ ಹಾಲು ಕರೀತಾರೆ, ಬೊಗ್ಗಿ ಕಸ ಗುಡಿಸ್ತಾರೆ. ಅದೆಲ್ಲ ಕೆಲಸ ಮಾಡಿದ್ರು ನಮ್ಮ ಹೆಣ್ಣು ಮಕ್ಳಿಗೆ ಇವತ್ತು ಅವ್ರು ಬೆಳೆದಂಥ ಬೆಳೆಗೆ ಬೆಂಬಲ ಬೆಲೆ ಇಲ್ಲ. ಹೈನುಗಾರಿಕೆಗೆ ಅವ್ರು ಕನಿಷ್ಠ ಅವ್ರು ಕೊಡ್ತಾ ಇರ್ತಕ್ಕಂಥ ಸರ್ಕಾರದಲ್ಲಿ ಏನು ಕೊಡ್ತಾ ಇಲ್ಲ. ಆದ್ರೆ ಕೂಲಿ ಹುಡಿಕೊಂಡು ಹೋಗಿ ಇವತ್ತು ಹೆಣ್ಣು ಮಕ್ಳು ಹತ್ತಾರು ಕಿಲೋಮೀಟರ್ ದೂರ ಹೋಗಿ ಇನ್ನು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಕೂಲಿಗೆ ಬದುಕ್ತಾ ಇದ್ದಾರೆ. ಇವತ್ತು ಡಾಬಾಗಳಲ್ಲಿ ಇರ್ಬೋದು, ಮತ್ತೆ ಹೋಟೆಲ್ ಅಂಗಡಿಗಳಲ್ಲಿ ನಮ್ಮ ರೈತ ಹೆಣ್ಣುಮಕ್ಳು ಇವತ್ತು ಕಾರ್ಪೊರೇಟ್ ಕುಳಗಳ ಕಂಪನಿಗಳ ಆ ಮನೆ ಕೆಲಸ ಮಾಡ್ಕೊಂಡು ಅವ್ರ ಮಕ್ಕಳು ತಿಕ್ಕ ಮುಖ ತೊಳ್ಕೊಂಡು ಇವತ್ತು ಬದುಕನ್ನ ನಡೆಸ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಇವತ್ತು ಕೋವಿಡ್ ಸಂದರ್ಭದಲ್ಲಿ ಆಶ್ರಯ ಆದಂಥದ್ದು ಗ್ಯಾರಂಟಿ ಯೋಜನೆ. ಇವತ್ತು ಗ್ಯಾರಂಟಿ ಬಡವ್ರನ್ನ ಮತ್ತು ಕೂಲಿಕಾರನ್ನ ಇವತ್ತು ಅವರ ಆ ಬದುಕಿನ ಬಗ್ಗೆ ಹೀಯಾಳುವಾಗಿ ಮಾತಾಡ್ದು ಬಿಟ್ಟಿ ಬಾಗಿ ಅಂತ ಮಾತಾಡ್ತಕ್ಕಂಥ ಈ ನೀಚ ಸಂಸ್ಕೃತಿ ಏನಿದೆ ಇದನ್ನ ಸುಮಲತಾ ಅವರು ಮಂಡ್ಯ ಜಿಲ್ಲೆ ಜನರನ್ನ ಇವತ್ತು ಕ್ಷಮೆ ಕೇಳಬೇಕು. ಮತ್ತೆ ಜೊತೆಗೆ ಮಂಡ್ಯ ಮಂಡ್ಯ ಜಿಲ್ಲೆವನ್ನ ಇವತ್ತು ವಿಷದ ಬೀಜವನ್ನ ಬಿತ್ತಲಿಕ್ಕೆ ಹೊರಟಿರ್ತಕ್ಕಂಥ ಯಾವ ಏನು B J P R S S ಮತ್ತೆ ಜೆ ಡಿ ಎಸ್ನ ಇವತ್ತು ಈ ನೆಲೆ ಅವರು ಇವತ್ತು ನಿಲ್ಲಿಸ್ಬೇಕು. ಮಂಡ್ಯ ಜಿಲ್ಲೆಯಲ್ಲಿ ಶಾಂತಿ ಸೌಹಾರ್ದತೆಯನ್ನ ಕಾಪಾಡ್ಲಿಕ್ಕೆ ಸಾಧ್ಯ ಆಗ್ಬೇಕು. ಮಂಡ್ಯ ಜಿಲ್ಲೆ ಜನ ಇವತ್ತು ಎಚ್ಚೆತ್ಕೊಂಡಿದ್ದಾರೆ. B J P R S ಎಸ್ನ ಸಂಘ ಪರಿವಾರದ ಮತ್ತೆ ಜೆ ಡಿ ಎಸ್ನ ಹುನ್ನಾರ ಏನು ಇವರು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೋಸ್ಕರ ಜನಸಾಮಾನ್ಯರ ಬಲಿ ತಗೊಳ್ತಾ ಇರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಯ ಜನರಿಗೆ ಅರ್ಥ ಆಗ್ತಾ ಇದೆ. ಮುಂದಿನ ದಿನಗಳಿರುವ ತಕ್ಕ ಪಾಠವನ್ನ ಕಲಿಸ್ತಾರೆ ಮಂಡ್ಯ ಜಿಲ್ಲೆಯ ಜನ.
ಈ ಬಿ ಜೆ ಪಿಯ ಈ ಒಂದು ಕೃತ್ಯಕ್ಕೆ ಜೆ ಡಿ ಎಸ್ನವರು ಬಲ ತುಂಬಿದ್ದಾರೆ. ಅವರಿಗೆ ಹೇಳಿ ಕೇಳಿ ಅಧಿಕಾರ ಬೇಕು. ಈಗ ಅಧಿಕಾರದಲ್ಲಿ ಇಲ್ಲ, ಸೆಂಟ್ರಲ್ ಮಿನಿಸ್ಟರ್ ಮಾತ್ರ ಕೊಟ್ಟಿದ್ದಾರೆ. ಆದರೆ ಬಿ ಜೆ ಪಿಯವ್ರ ಜೊತೆ ಹೋಗಿ ಇಡೀ ಜಿಲ್ಲೆಯ ಸೌಹಾರ್ದತೆಗೆ, ಒಂದು ಶಾಂತಿಯ ಪರಂಪರೆಗೆ, ಅದಕ್ಕೆ ಒಂದು ಒಂದು ರೀತಿ ಹದಗೆಡಿಸ್ತಕ್ಕಂಥ, ಸೌಹಾರ್ದತೆಯನ್ನು ನಾಶ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇದು ಜಿಲ್ಲೆ ಒಂದು ಸೌಹಾರ್ದಕ್ಕೆ, ಶಾಂತಿಗೆ ಮತ್ತು ಸಹಬಾಳ್ವೆಗೆ ಹೆಸರಾಗಿದೆ. ಸಹಬಾಳ್ವೆಯನ್ನು ಹದಗೆಡಿಸುವಂತಹ, ಸೌಹಾರ್ದತೆಯನ್ನು ನಾಶ ಮಾಡ್ತಕ್ಕಂಥ ಕೆಲಸಕ್ಕೆ ಬಿ ಜೆ ಪಿ ಕೈ ಹಾಕಿದೆ ಅಂತೇಳಿ ಬಹುತೇಕ ಜನರಿಗೆ ಅರ್ಥ ಆಗಿದೆ. ಹಾಗಾಗಿ ಅದು ಸಕ್ಸಸ್ ಆಗಲ್ಲ. ಮೊನ್ನೆ ನಡೆದಂಥ ಒಂದು ಘಟನೆ ಏನಿದೆ, ಅದು ಆ ದುರಂತ ಏನಿದೆ, ಅದಕ್ಕೆ ಬಿ ಜೆ ಪಿ ಬೆಲೆ ತೆರಬೇಕಾಗತ್ತೆ, ಜೆ ಡಿ ಎಸ್ ಕೂಡ ಬೆಲೆ ತೆರಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಈ ನಾಡಲ್ಲಿ ಗಲಭೆಗೆ ಅವಕಾಶ ಇಲ್ಲ, ದ್ವೇಷಕ್ಕೆ ಅವಕಾಶ ಇಲ್ಲ, ಪ್ರೀತಿಯಿಂದ ಸೌಹಾರ್ದತೆಯಿಂದ ಬದುಕಲಿಕ್ಕೆ ಮಾತ್ರ ಮಂಡ್ಯ ಜಿಲ್ಲೆಯಲ್ಲಿ ಅವಕಾಶ ಇದೆ. ಆ ಎಚ್ಚರಿಕೆಯನ್ನು ನಾವು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತೇವೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.